ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಳೆದ ನಾಲ್ಕು ದಿನಗಳಿಂದ ದಾವಣಗೆರೆ ನಗರದಲ್ಲಿನ ಉಪವಿಭಾಗಾಧಿಕಾರಿ ಕಚೇರಿ ಮುಂಭಾಗ ರೈತರು ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದರು. ರೈತ ಮುಖಂಡ ತೇಜಸ್ವಿ ಪಟೇಲ್ ಅವರು ಧರಣಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತರು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಮುಖ್ಯ ಬೇಡಿಕೆಗಳಾದ ಮೆಕ್ಕೆಜೋಳ, ಭತ್ತ, ರಾಗಿ ಸೇರಿದಂತೆ ಪ್ರಮುಖ ಬೆಳೆಗಳಿಗೆ ವರ್ಷ ಪೂರ್ತಿ ಖರೀದಿ ಕೇಂದ್ರ ತೆರೆಯುವುದು, ಬೆಳೆಗಳಿಗೆ ನ್ಯಾಯಸಮ್ಮತ ಬೆಲೆ ಖಚಿತಪಡಿಸುವುದು ಸೇರಿದಂತೆ ಹಲವು ವಿಷಯಗಳಲ್ಲಿ ರೈತರು ಸರ್ಕಾರದ ಗಮನವನ್ನ ಸೆಳೆದರು. ಇನ್ನು ಜಿಲ್ಲಾಡಳಿತದಿಂದ ಬೇಡಿಕೆಗಳ ಈಡೇರಿಕೆಗೆ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ರೈತರು ಅನಿರ್ದಿಷ್ಟಾವಧಿ ಧರಣಿಯನ್ನ ಶನಿವಾರ ಹಿಂಪಡೆದಿದ್ದಾರೆ. ನಂತರ ರೈತ ಮುಖಂಡ ತೇಜಸ್ವಿ ಪಟೇಲ್ ಮಾತನಾಡಿ, ಬೆಳೆಗಳಿಗೆ ಖರೀದಿ ಕೇಂದ್ರಗಳು ತೆರೆಯದಿದ್ದರೆ ರೈತರು ಸಿಕ್ಕ ದರಕ್ಕೆ ಮಾರಾಟ ಮಾಡಲು ಸಿದ್ಧರಾಗುತ್ತಾರೆ. ಸರ್ಕಾರ ಮತ್ತು ಇಲಾಖೆಗಳು ರೈತರ ಬೇಡಿಕೆಗಳಿಗೆ ತಕ್ಷಣ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ಪ್ರಜಾಪವರ್ ನ್ಯೂಸ್, ದಾವಣಗೆರೆ.
ಕೆಲಸ ಮಾಡೋರಿಗೆ ಮಧ್ಯವರ್ತಿಗಳಿಗೆ ಆಗಲ್ಲ. ನೀವು ಇದನ್ನ ಗೈಡ್ ಲೈನ್ಸ್ ಆಗಿರ್ಬೋದು, ಏನೇ ಇರ್ಬೋದು, ಅದನ್ನ ನಮ್ಮ ಇಲಾಖೆಗೆ ನೀವು ಮಾಡಿಸ್ಕೊಳ್ಳೋದ್ಕಿಂತ ಮುಂಚೆ ನಮಗೆ ಸಂಪರ್ಕ ಮಾಡಿದ್ರೆ ನಾವು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀವಿ. ಇದು ಯಾವ ರೀತಿ ಅನುಷ್ಠಾನ ಆಗುತ್ತೆ, ನೀವು ಯಾವ ರೀತಿ ನೀವು ಇದನ್ನ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು. ನೀವು ಮುಂಚೆನೆ ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ರೆ ನಾವ್ ಅದನ್ನ ಸಾಲ್ವ್ ಮಾಡಕ್ ಆಗಲ್ಲ. ನೀವು ಮುಂಚೆ ಬಂದ್ ಕೇಳಿದ್ರೆ ಯಾವ್ಯಾವ ಕಂಪ್ನಿ ನಮ್ಮಲ್ಲಿ ಎಂಪೆನಲ್ ಆಗಿದೆ ಅಂತ ಕೊಟ್ಟಾಗ ಆ ಕಂಪ್ನಿ ಹತ್ರ ನೀವು ಮಾಡಕ್ ಹೋದಾಗ ಒಂದು ರೈತರು ವಂತಿಗೆ ಕಟ್ಬಿಟ್ರೆ ನಿಮ್ಮ ಇದಕ್ಕೇನೆ ಖಾತೆಗೆ ಜಮಾ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಪೂರ್ತಿ ಹಣ ನೀವೇ ಮಾಡ್ಕೊಂಡ್ರೆ ನಿಮ್ ಖಾತೆಗೆ ಜಮಾ ಆಗುತ್ತೆ. ಇದು ಎರಡು ರೀತಿ ಅಷ್ಟೇ ನಮಗೆ ವ್ಯವಸ್ಥೆ ಇರೋದು ಮಾಡೋದಕ್ಕೆ. ಆಮೇಲೆ ಮತ್ತೆ ಇನ್ನೊಂದ್ ಏನ್ ಹೇಳಿದ್ರಿ ನೀವು, ಬೀಜದ ಬಗ್ಗೆ ಹೇಳಿದ್ರಿ. ಇವಾಗ ನೀವು ಎಷ್ಟೊಂದು ಬೀಜದ ಕಡೆ ಈ ತರ ಕಂಪ್ಲೇಂಟ್ ಆದಾಗೆಲ್ಲ ನಾವು ಬೀಜದ ಅಂಗಡಿಗಳಿಗೆಲ್ಲ ನಾನು ಬಹಳಷ್ಟು ಸರಿ ಇನ್ಸ್ಪೆಕ್ಷನ್ ಮಾಡಿರ್ತೀವಿ, ಆಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟಿರ್ತೀವಿ. ಅದನ್ನ ಲೈಸೆನ್ಸ್ ರದ್ದು ಮಾಡೋದಕ್ಕೆ ಅವಕಾಶ ನಮ್ಮಲ್ಲಿರಲ್ಲ, ಅವರಿಗೆ ನೋಟಿಸ್ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನ ನಮ್ಮ ಹಂತದಲ್ಲಿ ಏನ್ ಕಾರ್ಯನಿರ್ವಹಿಸಕ್ಕಾಗುತ್ತೋ, ಮಹಿಮಾ ಪಾಟೀಲ್ ಸರ್ ಹೇಳ್ದಂಗೆನೆ ನಮ್ಗೆ ಒಂದು ಬೌಂಡ್ರಿ ಇರುತ್ತೆ. ಇವಾಗ ಅಧಿಕಾರಿಗಳು ಅಂತಂತಂದ್ರೆ ಯಾವುದೇ ನಿರ್ಣಯಗಳನ್ನ ತಗೊಳೋದಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ. ನನ್ನ ಚೌಕಟ್ಟಲ್ಲಿ ನಮ್ಮ ವ್ಯಾಪ್ತಿಗೆ ಏನ್ ಬರುತ್ತೋ ಅದನ್ನ ನಾನು ನಿಜವಾಗ್ಲೂ ಮಾಡಿದೀನಿ. ಮಂಗಳೂರು ವಿಶ್ವನಾಥ್ ಅವ್ರಿಗೂ ಗೊತ್ತಿದೆ, ಅವರೊಂದ್ ಎರಡ್ ಮೂರ್ ಪ್ರಕರಣಗಳಲ್ಲಿ ನಮ್ ಕಚೇರಿಗೆ ಬಂದಿದ್ದಾರೆ. ನಮ್ಮಿಂದ ಏನ್ ಆಗುತ್ತೋ ಏನಾಗುತ್ತೋ ಅಲ್ಲ, ನನ್ನ ಚೌಕಟ್ಟಿನಲ್ಲಿ ಏನಾಗುತ್ತೋ ಅದನ್ನ ನಾನು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಇಲಾಖೆಯಿಂದ ನಮ್ಮ ತಾಲೂಕಲ್ಲಿ ಕರ್ತವ್ಯನ ನಿರ್ವಹಿಸ್ತೀವಿ ಅಂತ ಹೇಳ್ಬಿಟ್ಟದಕ್ಕೆ ನಾನು ಇಷ್ಟಪಡ್ತೀನಿ.
ಇಂದ ನಾವು ನಿಮಗೆ ಕೇಳ್ತಾ ಇದೀವಿ ಸರ್. ಹಳ್ಳಿ ಬರ್ತಾರೆ ಸಾವಿರದ ಆರ್ನೂರು. ಈ ಮೀಸಲಾತಿ ಒಂದು ಅವಳಿ ಹೆಚ್ಚಾಗಿರೋದ್ರಿಂದ ಬಾಯಿ ಬಂದಂಗೆ ಕೇಳ್ತಾರೆ ಸರ್. ರೈತರು ಕಣ್ಣೀರ್ ಬರ್ತವೆ ಅವ್ರು ಕೇಳೋ ರೇಟಿಗೆ.
ಸಾವಿರದ ಒಂಬೈನೂರು, ಸಾವಿರದ ಎಂಟುನೂರು, ಸಾವಿರದ ಏಳ್ನೂರು, ಸಾವಿರದ ಆರ್ನೂರು. ಎ ಪಿ ಎಂ ಸಿ ತಂದ್ರೆ ಒಂದೂವರೆ ಸಾವಿರ. ಯಾಕಂದ್ರೆ ನಾವೇ ತಗೊಂಡ್ ಹೋಗ್ತಾರೆ, ಮತ್ತೆ ಹೊತ್ಕೊಂಡು ಹೋಗಕ್ಕಲ್ಲ. ಹೇಳಿದ್ರಲ್ಲ, ಎ ಪಿ ಎಂ ಸಿ market ಬಂದ್ರೆ ಅವ್ರು ಏನ್ ಕಟ್ತಾರೆ ಅದೇ ರೇಟಿಗೆ ಕೊಡೋ ಪರಿಸ್ಥಿತಿ ಬಂದೈತಿ. ಈಗ ಆದಷ್ಟು ಬೇಗ ನಮ್ಮ ರೈತರಿಗೆ ಒಂದು ಉತ್ತಮವಾದ ಬೆಲೆ ನೀವು ನೀವು ಕೊಡಿಸ್ತೀರ ಅನ್ನೋದನ್ನ ನಾವು ಕಾಯ್ತಿದ್ದೀವಿ. ಅಧಿಕಾರಿಗಳ ಹತ್ರ ನೀವೇನೈತೆ ಮಾತಾಡ್ಕೊಂಡು ನಮ್ಗೆ ಸುಮಾರು ಎರಡೂವರೆ ಸಾವಿರ ರೂಪಾಯಿ ಮೇಲ್ಪಟ್ಟು ಅಟ್ಲೀಸ್ಟ್ ನಮ್ಗೆ ಎರಡೂವರೆ ಸಾವಿರ ತರ ನೀವು ನಿಗದಿ ಮಾಡೋ ವ್ಯವಸ್ಥಿತವಾಗಿ ಮಾಡ್ಬೇಕೆಂದು ನಮ್ಮ ಮಹಿಮಾ ಪಾಟೀಲ್ ಸರ್ ಅವ್ರ ಮುಖಾಂತರ ನಿಮ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ.
ಮೂವತ್ತಾರು ಸಾವಿರ ಸರ್.